ಸ್ನೇಹಿತರೆ, ಚಾನಲ್ನ ಮತ್ತೊಂದು ವಿಡಿಯೋಗೆ ನಿಮಗೆ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ಶಿಕ್ಷಕರ ನೇಮಕಾತಿಯ ವೇಟೇಜ್ ಬದಲ ಬಗ್ಗೆ ಕೂಡ ನೋಡೋಣ. ಜೊತೆಗೆ CET, TET ಸೇರಿ 90 ಅಂಕ ಪದವಿ, BEಡಿಯಿಂದ 10 ಅಂಕ ನಿಗದಿ, ಇವೆಲ್ಲದರ ಬಗ್ಗೆ ಕೂಡ ನೋಡೋಣ. ಜೊತೆಗೆ TET pass ಆಗದವರಿಗೂ ಕೂಡ ಒಂದು ಗುಡ್ ನ್ಯೂಸ್ ಇದೆ, ಅದ್ರ ಬಗ್ಗೆ ಕೂಡ ನೋಡೋಣ. ಜೊತೆಗೆ ಶಾಲೆಗಳಲ್ಲಿ ಶಿಕ್ಷಕರ ನೇಮಕಾತಿ ಬಗ್ಗೆ ಇಂದು ಬಂದಂಥ ಫ್ರೆಶ್ ನ್ಯೂಸ್ ಬಗ್ಗೆ ಕೂಡ ನೋಡೋಣ. ಸೊ ಇಲ್ಲಿ ಡೇಟ್ ಕೂಡ ನೋಡ್ತಾ ಇದ್ದೀರಾ, ಇವತ್ತು 5:10 ಬಂದಂಥ ಸುದ್ದಿ ಇದು. ಇದು ಕೂಡ ಸುವರ್ಣ ನ್ಯೂಸ್ನಲ್ಲಿ ಬಂದಿದೆ. ಶಾಲೆಗಳಲ್ಲಿ ಶಿಕ್ಷಕರ ನೇಮಕಾತಿ ಬಗ್ಗೆ ಒಂದು ಮಹತ್ವದ ಸುದ್ದಿ ಇದೆ, ಅದರ ಬಗ್ಗೆ ಕೂಡ ನೋಡ್ತಾ ಹೋಗೋಣ. ಇವೆಲ್ಲವನ್ನ ಡಿಟೇಲ್ ಆಗಿ ನೋಡ್ತಾ ಹೋಗೋಣ. So let's begin our video. So ಮೊದಲನೇದಾಗಿ ಕನ್ನಡ ಶಾಲೆಗಳಲ್ಲಿ ಅನುದಾನ, ಶಾಲೆಗಳಿಗೆ ಅನುದಾನ ಜೊತೆಗೆ KPS ಶಾಲೆಗಳಲ್ಲಿ ಶಿಕ್ಷಕರ ನೇಮಕಾತಿ ಬಗ್ಗೆ ಮಧು ಬಂಗಾರಪ್ಪನವರು ಸ್ವತಃ ಒಂದು ಮಹತ್ವದ ಘೋಷಣೆಯನ್ನ ಮಾಡಿದ್ದಾರೆ. ಸೊ ಅದೇನು ಘೋಷಣೆ ಅಂತ ಕೂಡ ನೋಡ್ತಾ ಹೋಗೋಣ. KPS ಶಾಲೆಗಳಲ್ಲಿ ಶಿಕ್ಷಕರ ನೇಮಕಕ್ಕೆ ಕ್ರಮ ಅಂತ ಕೊಟ್ಟಿದ್ದಾರೆ, ಏನು ಅಂತ ನೋಡ್ತಾ ಹೋಗೋಣ. ಸರ್ಕಾರಿ KPS ಶಾಲೆಗಳ ಗುಣಮಟ್ಟವನ್ನು ಮತ್ತಷ್ಟು ಹೆಚ್ಚಿಸುವ ಉದ್ದೇಶದಿಂದ ಆಹಾರ, ಸಂಗೀತ ಶಿಕ್ಷಕರು, ದೈಹಿಕ ಶಿಕ್ಷಣ ಶಿಕ್ಷಕರು ಮತ್ತು ಕಲಾ ಶಿಕ್ಷಕರ ನೇಮಕಾತಿಗಾಗಿ ಅಂತ ಹೇಳಿದ್ದಾರೆ. ಈಗ ತಾನೇ ಬಂದಂತ ಸುದ್ದಿ ಇದು. ಇಲ್ಲಿ ನೀವು ಗಮನಿಸ್ತಾ ಇದ್ದೀರಾ, ನೇಮಕಾತಿಗೆ ಅಗತ್ಯ ಕ್ರಮಗಳನ್ನ ಕೈಗೊಳ್ಳಲಾಗುತ್ತಿದೆ ಅಂತ ಹೇಳಿದ್ದಾರೆ. ಸ್ವತಃ ಸಚಿವರೇ ಇದನ್ನ ಸ್ಪಷ್ಟಪಡಿಸಿದ್ದಾರೆ. ಈ ಮಹತ್ವದ ಕಾರ್ಯಕ್ರಮಕ್ಕೆ ಮುಖ್ಯಮಂತ್ರಿಗಳು ಶಿವಮೊಗ್ಗದಿಂದಲೇ ಅಧಿಕೃತ ಚಾಲನೆ ನೀಡಲಿದ್ದಾರೆ ಎಂಬುದನ್ನು ಸಚಿವರು ತಿಳಿಸಿದ್ದಾರೆ. ಇನ್ನು ಎರಡನೇದು, ನ್ಯೂ C&R rule ಬಂದಿದ್ದಾವೆ ನೇಮಕಾತಿ ಬಗ್ಗೆ. PSTR 2026 ನೇಮಕಾತಿ ಅಂತಂದ್ರೆ ಬ್ಯಾಕಪ್ 30% ಇರುತ್ತೆ, CET 70% ಇರುತ್ತೆ. ಸೊ ಹೇಗೆ ಅಂತಂದ್ರೆ ಈಗ ಓಲ್ಡ್ ಮೊದಲು ಹೆಂಗಿತ್ತು, CET 35% ಇತ್ತು. ಬಟ್ ನಿಮಗೆ ಈಗ CET ಎಷ್ಟಂತಂದ್ರೆ 70% ಹಿಡಿತಾನೆ. ಅಂದ್ರೆ CET ನೀವು ಜಾಸ್ತಿ ಮಾಡಿದ್ರೆ ನಿಮಗೆ ಅಂಕಗಳು ಪರಿಗಣನೆ ಆಗ್ತವೆ. ಜೊತೆಗೆ TET ಮೊದಲೇ 15% ಹಿಡಿತಿದ್ರು, ಈಗ 20% ಇದೆ ನೋಡಿ, 20% ಇದೆ. D.Ed 25 ಇತ್ತು ಮೊದಲೇ, ಈಗ 8% ಬರೀ 8%. PUC ಮೊದಲು 25% ಹಿಡಿತಿದ್ರು, ಈಗ ಬರೀ 2%. ಟೋಟಲ್ 100, ಇಲ್ಲಿ 100 ಅಂತ ಹೇಳ್ತಾರೆ. ಇನ್ನು GPSTR ನೇಮಕಾತಿಯಲ್ಲಿ ಬ್ಯಾಕಪ್ಪು 30% ಇರುತ್ತೆ, CET 70% ಇರುತ್ತೆ GPSTR. ಅದ್ರ ಮೇಲೆ ನೋಡಿದ್ದು ನಾವು PSTR. So GPSTRದಲ್ಲಿ ಏನಾಗುತ್ತೆ, CET 35 ಇರುತ್ತೆ, ಓಲ್ಡ್ ವರ್ಷನ್ದಲ್ಲಿ. ಈಗ ನ್ಯೂ ವರ್ಷನ್ 70. ಇದು ಸರಿಯಾಯ್ತು, ಇದು ಮೊದಲಿಂದ, ಇದು ಹಳೇದು. ಈಗ ಹೊಸದಿಂದ 70%. TETಯಲ್ಲಿ ಮೊದಲು 15 ಇತ್ತು, ಈಗ 20 ಇದೆ. B.Ed ಮೊದಲು 25 ಹಿಡಿತಿದ್ರು, ಈಗ ಜಸ್ಟ್ 2 ಹಿಡಿತಾರೆ. ಆ್ಯಂಡ್ ಡಿಗ್ರಿ ಮೊದಲು 25 ಹಿಡಿತಿದ್ರು, ಈಗ ಜಸ್ಟ್ 8%. ಸೊ ಹೀಗಾಗಿ ಟೋಟಲ್ ಈಗ ಇಲ್ಲಿರ್ತಕ್ಕಂಥದ್ದು ಹೊಸದು. ಈಗೇನ ತೋರಿಸ್ತಾ ಇದ್ದೀನಲ್ಲ, ಇದು ಹೊಸದು. ನೀವು ಗಮನಿಸ್ತಾ ಇದ್ದೀರಾ, ಹೊಸದು ಇದು. ಇನ್ನು ಶಾಲೆಗಳಲ್ಲಿ ಖಾಲಿ ಇರತಕ್ಕಂಥ 10,000 ಶಿಕ್ಷಕ ನೇಮಕಾತಿ ಮಾಡಿಕೊಳ್ಳಲು ಶಿಕ್ಷಣ ಇಲಾಖೆ ನಿರ್ಧರಿಸಿದೆ ಅಂತ ಹೇಳಿದ್ದಾರೆ. ಹಣಕಾಸು ಇಲಾಖೆ ಅನುಮತಿ ನೀಡಿದ ಕೂಡಲೇ ಅಧಿಕೃತ ಅಧಿಸೂಚನೆ ಹೊರಬೀಳಲಿದೆ ಅಂತ ಕೊಟ್ಟಿದ್ದಾರೆ ನೋಡಿ. ಇನ್ನು ಹೈಕೋರ್ಟ್ ಒಂದು ಸೂಚನೆಯನ್ನು ಕೊಟ್ಟಿದೆ, 50% ಮೀಸಲಾತಿ ಅನ್ವಯ ನೇಮಕಾತಿಯನ್ನು ನಡೆಸಿ. ಈಗ ಏನಾಗಿತ್ತು, ಇವರು ಸರ್ಕಾರದವರು 56% ಅಂತ ಹೇಳಿದ್ರು, ಬಟ್ ಹೈಕೋರ್ಟ್ ಅದಕ್ಕೆ ಅನುಮತಿಯನ್ನ ನೀಡಿಲ್ಲ. ಸೊ ನೀವೀಗ 50% ಏನಿದೆ ಮೊದಲು, ಅದ್ರ ಪ್ರಕಾರ ನೀವು ನೇಮಕಾತಿಯನ್ನ ನಡೆಸಿ ಅಂತ ಹೇಳಿದ್ದಾರೆ, ನೇಮಕಾತಿ ಪ್ರಕ್ರಿಯೆಯನ್ನ ನಡೆಸಿ ಅಂತ ಹೇಳಿದ್ದಾರೆ. ಜೊತೆಗೆ ಯಾಕಂದ್ರೆ ನೇಮಕಾತಿಯನ್ನು ಮುಂದುವರ್ಸಿ ಅಂತ ಹೇಳಿದ್ದಾರೆ ಅವರು, ಯಾವುದೇ ಕಾರಣಕ್ಕೂ ನೇಮಕಾತಿಯನ್ನು ಸ್ಟಾಪ್ ಮಾಡಬೇಡಿ ಅಂತ ಹೇಳಿದ್ದಾರೆ. ಸೊ ಚಾಲ್ತಿಯಲ್ಲಿರುವ 50% ಮೀಸಲಾತಿ ಅನ್ವಯ ಸರ್ಕಾರಿ ಹುದ್ದೆಗಳಿಗೆ ನೇಮಕಾತಿ ನಡೆಸುವ ವಿಚಾರದಲ್ಲಿ ನಾನು ಮಧ್ಯ ಪ್ರವೇಶಿಸುವುದಿಲ್ಲ ಅಂತ ಹೇಳಿದ್ದಾರೆ. ಮೀಸಲಾತಿಯನ್ನು ಹೆಚ್ಚಿನ ಮಾಡಿದಿರಿ, ಹೌದು, ಸರ್ಕಾರಕ್ಕೆ ಹೇಳಿದಾರೆ ಅವರು, ನೀವು ಮೀಸಲಾತಿಯನ್ನ 56% ಮಾಡಿದಿರಿ ಖರೆ, ಆದರೆ ಇದರ ಅನುಸಾರ ಹೊಸದಾಗಿ ಅಧಿಸೂಚನೆ ಹೊರಡಿಸಲು ಅವಕಾಶ ಇಲ್ಲ ಅಂತ ಹೇಳಿದ್ದಾರೆ. ಹೈಕೋರ್ಟ್ ಸರ್ಕಾರಕ್ಕೆ ಸೂಚನೆಯನ್ನ ನೀಡಿದೆ. ಸೊ ಹಾಗಾಗಿ ನೀವು ಈಗ ಇರ್ತಕ್ಕಂಥ 50% ಏನಿದೆ ಅದರ ಪ್ರಕಾರನೇ ನೀವು ನೇಮಕಾತಿಯನ್ನು ಮುಂದುವರಿಸಿ, ಯಾವುದೇ ಕಾರಣಕ್ಕೂ ನೇಮಕಾತಿಯನ್ನ ಸ್ಟಾಪ್ ಮಾಡಬೇಡಿ ಬೇಡಿ ಅಂತ ಸರ್ಕಾರಕ್ಕೆ ಹೈಕೋರ್ಟ್ ಸೂಚನೆಯನ್ನ ಕೊಟ್ಟಿದೆ. ಇನ್ನೇನು ಅಂತಂದ್ರೆ ನೋಡಿ, ಹಾಗಾಗಿ ಈ 50% ಮೀಸಲಾತಿ ಪ್ರಕಾರ ಸರ್ಕಾರ ನೇಮಕಾತಿಯನ್ನ ನಡೆಸಲಿದೆ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಕೂಡ ನೀವು ಗಮನಿಸಬಹುದು. ಇನ್ನು 4,000 ದೈಹಿಕ ಶಿಕ್ಷಕರ ಹುದ್ದೆ ಖಾಲಿ ಅಂತ ಹೇಳಿದರೆ ಕೆಲವೇ ಹುದ್ದೆ ಬರ್ತೀವಿ ಅಂತ ಹೇಳಿದ್ದಾರೆ. ಸೊ ದೈಹಿಕ ಶಿಕ್ಷಕರ ನೇಮಕಾತಿಗೆ ಆರ್ಥಿಕ ಇಲಾಖೆ ಅನುಮೋದನೆ ನೀಡಿದೆ ಅಂತ ಹೇಳಿದ್ದಾರೆ. ಆದ್ರೂ ನೇಮಕಾತಿಯಲ್ಲಿ ವಿಳಂಬ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಸೊ ಈಗ ಏನು ಅಂತಂದ್ರೆ ದೈಹಿಕ ಶಿಕ್ಷಕ ನೇಮಕಾತಿ ಕೂಡ ಇದೆ ಇದ್ರ ಜೋಡೆ. 4,000ಕ್ಕೂ ಅಧಿಕ ಹೆಚ್ಚು ಹುದ್ದೆಗಳು ಖಾಲಿ ಇದಾವೆ ಅಂತ ಹೇಳಿದ್ದಾರೆ. ಸೊ ಅದರಲ್ಲಿ ಕೆಲವೊಂದಿಷ್ಟನ್ನ ತುಂಬ್ಕೋತಾರೆ ಅಂತ ಹೇಳ್ತಾ ಇದ್ದಾರೆ. ಕರ್ನಾಟಕದಲ್ಲಿ ಇನ್ನೊಂದು ನಿಮಗೆ ಖುಷಿ ಸುದ್ದಿ ಏನು ಅಂತಂದ್ರೆ, ಈಗಾಗಲೇ ನೇಮಕಾತಿ ಲೇಟ್ ಆಗಿದೆ. 5 ವರ್ಷಗಳ ವಯೋಮಿತಿಯನ್ನ ಸಡಿಲಿಕೆ ಮಾಡಿದ್ದಾರೆ. ನೆನಪಿಟ್ಕೊಳ್ಳಿ, ಯಾವುದೇ ನೇಮಕಾತಿ ಇರ್ಬೋದು, ಶಿಕ್ಷಣ ಇಲಾಖೆ ನೇಮಕಾತಿ ಇರ್ಬೋದು, ಯಾವುದೇ ನೇಮಕಾತಿ ಇರ್ಬೋದು, 5 ವರ್ಷಗಳ ವಯೋಮಿತಿ ಸಡಿಲಿಕೆ ಆಗಿದೆ. ಹೇಗೆ ಅಂತ ಒಂದು ಗ್ರಾಫ್ನಲ್ಲಿ ನೋಡೋಣ. ಇಲ್ಲಿ ಮುಂಚೆ ಇರತಕ್ಕಂಥ ವಯೋಮಿತಿಗಳು, ಈಗ ಪ್ರಸ್ತುತ ಇರತಕ್ಕಂಥ ವಯೋಮಿತಿಗಳನ್ನು ನೋಡೋಣ ನಾವು. ಈಗ ಮುಂಚೆ ಇರ್ತಕ್ಕಂಥ ನೋಡಿ, ನಮ್ಮದೇ ಮೊದಲು ಹೆಂಗಿತ್ತು ಅಂತಂದ್ರೆ ಸಾಮಾನ್ಯ ವರ್ಗಕ್ಕೆ 40 ವರ್ಷ ಆಯ್ತು.
ಸಾಮಾನ್ಯ ವರ್ಗಕ್ಕೆ ಮೊದಲು 40 ವರ್ಷ ಇತ್ತು. ಈಗ ಎಷ್ಟಾಗಿದೆ ಜನರಲ್ಲು? 45 ವರ್ಷ. ಯಾಕಂದ್ರೆ 5 ವರ್ಷ ಸಡಿಲಿಕೆ ಆಯ್ತು. ಈ ಗ್ರಾಫ್ ಅನ್ನ ನೀವು ಅರ್ಥ ಮಾಡ್ಕೋಬೇಕು. ಏನು ಅಂತಂದ್ರೆ ಮೊದಲು 40 ವರ್ಷ ಕೊಡ್ತಿದ್ರು ಯಾವ್ದು ಸಾಮಾನ್ಯ ಜನರಲ್. ಈಗ ಜನರಲ್ಗೆ 5 ವರ್ಷ ಹೆಚ್ಚು ಮಾಡಿದ್ದಾರೆ. ಈಗ ಯಾವುದೇ ನೇಮಕಾತಿ ಆದ್ರೂ ಕೂಡ 5 ವರ್ಷ ಸಡಿಲಿಕೆ ಒಂದು. ಎರಡನೇದೇನು ಅಂತಂದ್ರೆ ಮೊದಲು OBCs ಇತರೆ ಹಿಂದುಳಿದ ವರ್ಗಗಳಿಗೆ 43 ವರ್ಷ ಇತ್ತು. ಈಗ 43 + 5 ಅಂದ್ರೆ 48 ವರ್ಷ. 48 ವರ್ಷ ಆಗುತ್ತೆ. 48 ವರ್ಷದ ಕೂಡ ಏಜ್ ಇದ್ರು ಕೂಡ ನೇಮಕಾತಿಗೆ ಅರ್ಹರು. ಆಮೇಲೆ ಈ SC ST category ಒಂದವರಿಗೆ ಮೊದಲು 45 ವರ್ಷ ಕೊಡ್ತಿದ್ರು, 45 years SC ST category ಒಂದವ್ರಿಗೆ. ಈಗ ಅವ್ರಿಗೆ 50 ವರ್ಷ ಆದ್ರೂ ಕೂಡ ನಡೆಯುತ್ತೆ, ನೇಮಕಾತಿಗೆ ಅರ್ಹರು ಈಗಿನ ಹೊಸ ರೂಲ್ಸ್ ಪ್ರಕಾರ. ಅಂದ್ರೆ ಈಗ ಮೊದಲಿನ 3 ಗ್ರಾಫ್ದಲ್ಲಿ ನೀವು ಹಳೆ ಶೈಲಿ, ಈಗಿರ್ತಕ್ಕಂಥ ಗ್ರಾಫ್ ಹೊಸದು. ಅಂದ್ರೆ ಟೋಟಲ್ ಆಗಿ ಏನ್ ಹೇಳಕ್ ಹೊಂಟಿದ್ದಾರೆ ಅಂತಂದ್ರೆ GM ದವ್ರಿಗೆ, ಸಾಮಾನ್ಯ ವರ್ಗದವ್ರಿಗೆ 45 ವರ್ಷ, OBC 48, SC ST 50 ವರ್ಷ ಇದು ಸಡಿಲಿಕೆಯನ್ನು ಮಾಡಿರ್ತಕ್ಕಂಥದ್ದು ಅಂತ ಹೇಳಿದ್ದಾರೆ. ಆಮೇಲೆ ಇಲ್ಲಿ ಇನ್ನೊಂದು ಕೊಡ್ತಾ ಇದ್ದಾರೆ, ಡಿಸೆಂಬರ್ 2027ರವರೆಗಿನ ಎಲ್ಲಾ ಅಧಿಸೂಚನೆಗಳಿಗೆ ಕಡ್ಡಾಯವಾಗಿ ಇದು ಅನ್ವಯ ಆಗುತ್ತೆ ಅಂತ ಹೇಳಿದ್ದಾರೆ. ಅಂದ್ರೆ ಡಿಸೆಂಬರ್ 27, 2027 ಅಂದ್ರೆ ಇವು 2026, ಮುಂದಿನ ಡಿಸೆಂಬರ್ 2027ರವರೆಗೆ ಎಲ್ಲಾ ಅಧಿಸೂಚನೆಗಳಿಗೆ ಇದು ಅನ್ವಯ ಆಗುತ್ತೆ ಅಂತ ಹೇಳಿದ್ದಾರೆ. ಸಹಾಯಕ ಪ್ರಾಧ್ಯಾಪಕರ ಹುದ್ದೆಗಳು ಖಾಲಿ ಅಂತ ಹೇಳಿದ್ದಾರೆ. ರಾಜ್ಯದಲ್ಲಿ 430 ಸರ್ಕಾರಿ ಪದವಿ ಪೂರ್ವ ಕಾಲೇಜುಗಳಲ್ಲಿ 1026 ಸಹಾಯಕ ಪ್ರಾಧ್ಯಾಪಕರ ಹುದ್ದೆಗಳು ಖಾಲಿಯಾಗಿವೆ ಅಂತ ಹೇಳಿದ್ದಾರೆ ನೋಡಿ. ಅಂದ್ರೆ ಇದನ್ನ ಭರ್ತಿ ಮಾಡಿಲ್ಲ ಅಂತ ಅವರ ವಾದ. ಇನ್ನು ನಾನು ಮೊದಲನೇ ವಿಡಿಯೋದಲ್ಲಿ ಕೂಡ ಹೇಳಿದ್ದೇನೆ, 500 VAO ಹುದ್ದೆ ನೇಮಕಾತಿ ಪ್ರಕ್ರಿಯೆ ಅದು ಪೇಪರ್ ಕೂಡ ಬಂದಿದೆ. ನಾನು ಇದರ ಬಗ್ಗೆ ಮೊದಲನೇ ಹೇಳಿದ್ದೆ. ವಿಲೇಜ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಅಂತ ಹೇಳಿದ್ದಾರೆ. ಈ ನೇಮಕಾತಿ ಪ್ರಕ್ರಿಯೆಗೆ ಮತ್ತೆ ಚಾಲನೆ ಸಿಕ್ಕಿದೆ ಅಂತ ಹೇಳಿದ್ದಾರೆ. ಸೊ ಈಗಾಗಲೇ ಅದಕ್ಕೆ ಆ ಹಣಕಾಸು ಇಲಾಖೆ ಕೂಡ ಅನುಮೋದನೆ ನೀಡಿದೆ ಅಂತ ಹೇಳಿದ್ದಾರೆ. ಸೊ 1000 ಅಂತೂ ಆಲ್ರೆಡಿ ಭರ್ತಿ ಮಾಡಲಾಗಿದೆ. ಇನ್ನುಳಿದ 500 ಹುದ್ದೆಗಳು, ಈ ಹುದ್ದೆಗಳ ನೇಮಕಾತಿ ನಡೆಸಲು ಕ್ರಮ ವಹಿಸಲಾಗಿದೆ ಅಂತ ಇಲಾಖೆ ಮಾಹಿತಿ ನೀಡಿದೆ ಅಂತ ಕೊಟ್ಟಿದ್ದಾರೆ ನೋಡಿ. ಈಗಾಗಲೇ ಜಿಲ್ಲಾಡಳಿತದಿಂದ ಮಾಹಿತಿಯನ್ನ ಕಂದಾಯ ಇಲಾಖೆ ಪಡೆದುಕೊಂಡಿದೆ ಅಂತ ಹೇಳಿದ್ದಾರೆ. ಸೊ ಈ ಅಂಕಿಅಂಶ ಕ್ರೋಢೀಕರಿಸಿ ಶೀಘ್ರದಲ್ಲೇ ನೇಮಕಾತಿ ಅಧಿಸೂಚನೆಯನ್ನ ಹೊರಡಿಸ್ತಕ್ಕಂಥ ನಿರೀಕ್ಷೆ ಇದೆ ಅಂತ ಹೇಳಿದ್ದಾರೆ. ಇನ್ನೊಂದು ಅರ್ಜಿಯ ಆಹ್ವಾನ, ಇನ್ನೂ ಹೊಸ ಹೊಸ ವಿಷಯ ಇದಾವೆ, ವಿಡಿಯೋನ ಕೊನೆ ತನಕ ನೋಡಿ, ನಿಮಗೆ ಗೊತ್ತಾಗುತ್ತೆ. ಸೊ ತಾಲೂಕಿನಲ್ಲಿ, ಹೊಸನಗರ ತಾಲೂಕಿನಲ್ಲಿ ಖಾಲಿ ಇರುವ 9 ಪುರುಷ ಹಾಗೂ ಮಹಿಳಾ ಗೃಹ ರಕ್ಷಕ ದಳದ ಹುದ್ದೆಗೆ ಅರ್ಜಿಗಳನ್ನ ಆಹ್ವಾನಿಸಲಾಗಿದೆ ಅಂತ ಹೇಳಿದ್ದಾರೆ. 19ರಿಂದ 45 ವರ್ಷದ ಒಳಗಿನ ಅವರು ಅರ್ಜಿ ಸಲ್ಲಿಸಬಹುದು ಅಂತ ಹೇಳಿದ್ದಾರೆ. ಜಸ್ಟ್ 10th pass ಆಗಿದ್ರೆ ಸಾಕು ಅಂತ ಹೇಳಿದ್ದಾರೆ. ಅರ್ಜಿ ಸಲ್ಲಿಸಲು ಫೆಬ್ರವರಿ 3 ಕೊನೆಯ ದಿನಾಂಕ ಅಂತ ಹೇಳಿದ್ದಾರೆ. ಹೆಚ್ಚಿನ ಮಾಹಿತಿಗಾಗಿ ಗೃಹ ರಕ್ಷಕ ದಳದ ಬೋಧಕ ಡಿ ಮಹೇಶ್ ಅಂತ ಒಂದು ನಂಬರ್ ಕೂಡ ಕೊಟ್ಟಿದ್ದಾರೆ. ಈ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು, 9632538294. ಹಾಗೂ ಘಟಕಾಧಿಕಾರಿಗೆ ಅವ್ರ ನಂಬರ್ ಕೂಡ ಕೊಟ್ಟಿದ್ದಾರೆ, 9901004223. ಇಲ್ಲಿ ಸಂಪರ್ಕ ಮಾಡಲು ಕೋರಲಾಗಿದೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಸ್ಟಾಫ್ ಬೇಕಾಗಿದ್ದ ಧಾರವಾಡ ಬ್ರಾಂಚ್ ಅಂತ ಹೇಳಿದ್ದಾರೆ. ಇದು ಫೈನಾನ್ಸ್ ಸೊಸೈಟಿ. ಇದು ಆಕ್ಚುಲಿ ಇರೋದು ಗಾಂಧಿಗಂಜ್ ಅಂತ ಹೇಳಿದ್ದಾರೆ, ಗಾಂಧಿಗಂಜ್. ಇಲ್ಲಿ ಕ್ಲರ್ಕ್ ಕಮ್ ಕ್ಯಾಶಿಯರ್ ಅಂತೆ, ಅಟೆಂಡರ್ ಬೇಕಾಗಿದ್ದಾರೆ. ಸೊ ಇಲ್ಲಿ ಮೊಬೈಲ್ ನಂಬರ್ ಕೂಡ ಕೊಡಲಾಗಿದೆ, ಧಾರವಾಡ ಬ್ರಾಂಚಿಗೆ ಇದು, ಹೌದಾ? ಸೊ ಇಲ್ಲಿ ಇವು ಗೌರ್ಮೆಂಟ್ ಜಾಬ್ ಇವು ಆ್ಯಕ್ಚುಲಿ. ಇಲ್ಲಿ ಕ್ಲರ್ಕ್ ಕಮ್ ಕ್ಯಾಶಿಯರ್ಗೆ BCom graduate ಅಂತ ಹೇಳಿದ್ದಾರೆ. ಆ್ಯಂಡ್ ಅಟೆಂಡರ್ಗೆ SLC ಅಥವಾ PUC pass. Number 1, 2 post ಅದಾವೆ ಟೋಟಲು. ಇವು ಗೌರ್ಮೆಂಟ್ ಜಾಬ್ ಇದು. ಇಂಟ್ರೆಸ್ಟ್ ಕ್ಯಾಂಡಿಡೇಟ್ ಅಪ್ಲೈ 29 ಜನವರಿ ಒಳಗಾಗಿ ನೀವು ಅಪ್ಲೈ ಮಾಡಬೇಕಾಗತ್ತೆ. ಆ್ಯಂಡ್ ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಕೂಡ ಹೇಳಿ ಕೊಟ್ಟಿದ್ದಾರೆ, ನಾನು ಆಲ್ರೆಡಿ ಹೇಳಿದ್ದೀನಿ. ಸೊ ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ಟ್ರೈ ಮಾಡ್ಬೋದು. ಆಮೇಲೆ ಚಿನ್ಮಯ ವಿದ್ಯಾಲಯದಲ್ಲಿ ಕೂಡ ಹೆಡ್ ಮಿಸ್ಟ್ರೆಸ್ಸು, ಅಸಿಸ್ಟೆಂಟ್ ಟೀಚರ್ಸ್ ಎಲ್ಲ ಕೇಳಿದ್ದಾರೆ ನೋಡಿ ಇವೆಲ್ಲ, ಹೌದಾ? ಯಾರಾದ್ರು ಇಂಟ್ರೆಸ್ಟ್ ಇದ್ದರೆ ಟ್ರೈ ಮಾಡ್ಬೋದು. ಇಲ್ಲಿ 5ರಿಂದ ಫೆಬ್ರವರಿ 5ರವರೆಗೆ ಇದೆ. ಇದು ಕೂಡ 5ರಿಂದ ಫೆಬ್ರವರಿ 5ರವರೆಗೆ ನಿಮಗೆ ಅವಕಾಶ ಇದೆ ಅಪ್ಲೈ ಮಾಡಲಿಕ್ಕೆ. ಇನ್ನು ಲಯನ್ಸ್ ಇಂಗ್ಲಿಷ್ ಮೀಡಿಯಂ ಸ್ಕೂಲ್ದಲ್ಲಿ ವಿಜಯನಗರ ಹುಬ್ಬಳ್ಳಿ, ಇಲ್ಲಿ ಸೋಷಿಯಲ್ ಸೈನ್ಸು, ಸೈನ್ಸು ಎಲ್ಲ ಇದೆ ನೋಡಿ, ಹೌದಾ? ಮ್ಯಾಥ್ಸ್ ಇದೆ, ಪ್ರತಿಯೊಂದಿದೆ. ಯಾರು ಇಂಟ್ರೆಸ್ಟ್ ಟ್ರೈ ಮಾಡ್ಬೋದು. ಕಾಂಟ್ಯಾಕ್ಟ್ ನಂಬರ್ ಕೂಡ ಇದೆ, 9449642246. ಈ ಕಾಂಟ್ಯಾಕ್ಟ್ ನಂಬರ್ ಕೂಡ ಕೊಟ್ಟಿದೆ. ಇನ್ನು ಜ್ಞಾನ ಸರಸ್ವತಿ ಅಂತ ಹೇಳಿದ್ದಾರೆ. ಇಲ್ಲಿ ಕೂಡ TGT, art teacher, physical education ಅಂತ ಹೇಳಿದ್ದಾರೆ. ಆಫೀಸ್ ಸ್ಟಾಫ್ ಇಂಟ್ರೆಸ್ಟ್ ಇದೆ, ಟ್ರೈ ಮಾಡ್ಬೋದು. ಆಮೇಲೆ ಶ್ರೀಮತಿ ಪುಷ್ಪ ಶಾಮನೂರು ಅಂತ ಹೇಳಿದ್ದಾರೆ ದಾವಣಗೆರೆಯಲ್ಲಿ. ಇದು 31 ಮತ್ತು 1ನೇ ತಾರೀಕಿನ ಇಂಟರ್ವ್ಯೂ ಇದೆ ಇದು. ಇಲ್ಲಿ ಕೂಡ pre primary, primary, middle school ಅಂತೆಲ್ಲ ಕೊಟ್ಟಿದ್ದಾರೆ. ಅಲ್ಲಿ ಕಾಂಟ್ಯಾಕ್ಟ್ ನಂಬರ್ ಕೂಡ ಕೊಟ್ಟಿದ್ದಾರೆ, ಟ್ರೈ ಮಾಡ್ಬೋದು. ಇನ್ನು ಎಕ್ಸೆಲ್ ಅಕಾಡೆಮಿ ಅಂತ ಹೇಳಿದ್ದಾರೆ. ಇಲ್ಲಿ ಕೂಡ ವಾರ್ಡನ್ ಇದ್ದಾರೆ, ಗ್ರಾಜ್ಯುಯೇಟ್ಸ್ ಕೂಡ ಬೇಕಾಗಿದೆ ಅಂತ ಹೇಳಿದ್ದಾರೆ. ಆಮೇಲೆ ಕ್ರಿಯೇಟಿವ್ ಗ್ಲೋಬಲ್ ಸ್ಕೂಲ್ ಅಂತ ಇದು. ಇಲ್ಲಿ ನೋಡ್ಬೋದು ನೀವು, 1, 2 ಮುಂದಿನ ತಿಂಗಳು 1ನೇ ತಾರೀಕು ಇಂಟರ್ವ್ಯೂ ಇದೆ. ಮ್ಯಾಥಮೆಟಿಕ್ಸ್ ಇದೆ, English, Hindi, science, Sanskrit, social science ಅಂತ ಇದೆ ನೋಡಿ. ಸೊ MSc B.Ed ಅಂತ ಹೇಳಿದ್ದಾರೆ. ಕಾಂಟ್ಯಾಕ್ಟ್ ನಂಬರ್ ಕೂಡ ಇದೆ, ಟ್ರೈ ಮಾಡಿ.
ವೆಂಕಟರಾಮನ ವಿದ್ಯಾಗಿರಿ ಬಂಟ್ವಾಳ ಅಂತ ನೋಡಿ. ಇಲ್ಲಿ ಕೂಡ ಸಾಕಷ್ಟು ಪೋಸ್ಟ್ಗಳಿದಾವೆ ನೋಡಿ, ಸುಮಾರು ಪೋಸ್ಟ್ಗಳಿದಾವೆ. ಸೊ ಫೆಬ್ರವರಿ 6 ಲಾಸ್ಟ್ ಇದೇನಿದೆ ಅದು ಮೇಲ್ ಕೂಡ ಕಳಿಸ್ಬೋದು. ಇಲ್ಲಿ ಕಾಂಟ್ಯಾಕ್ಟ್ ನಂಬರ್ ಕೂಡ ಇದೆ, ಕಾಂಟ್ಯಾಕ್ಟ್ ಮಾಡಿ. ಇನ್ನು ಹಾರ್ವೆಸ್ಟ್ ಇಂಟರ್ನ್ಯಾಷನಲ್ ಸ್ಕೂಲ್ ಅಂತ ಹೇಳಿದ್ದಾರೆ. ಇಲ್ಲಿ ಕೂಡ ಸಾಕಷ್ಟು ಪೋಸ್ಟ್ಗಳಿದೆ, ಸೋಷಿಯಲ್ ಸೈನ್ಸು, ಕಂಪ್ಯೂಟರ್ ಎಲ್ಲ ಇದೆ ನೋಡಿ. ಸೊ ಯಾರು ಇಂಟ್ರೆಸ್ಟ್ ಇದ್ದರೆ ಅಪ್ಲೈ ಮಾಡ್ಬೋದು. SM Patil residential school PU college Ghataprabha ಅಂತ ಹೇಳಿದ್ದಾರೆ. ಇಲ್ಲೂ ಕೂಡ ಫಿಸಿಕ್ಸ್ ಇದೆ, ಕೆಮಿಸ್ಟ್ರಿ, ಮ್ಯಾಥಮೆಟಿಕ್ಸ್ ಎರಡೆರಡು ಪೋಸ್ಟ್ ಇದೆ ನೋಡಿ. ಇದನ್ನು ಕೂಡ ಟ್ರೈ ಮಾಡಿ. ಇನ್ನು ಉದ್ಯೋಗ ಆಕಾಂಕ್ಷಿಗಳಿಗೆ ಸಿಹಿ ಸುದ್ದಿ ಅಂತ ಹೇಳಿದ್ದಾರೆ ನೋಡಿ. ಉದ್ಯೋಗ ಆಕಾಂಕ್ಷಿಗಳಿಗೆ ಸಿಹಿ ಸುದ್ದಿ ಅಂದ್ರೆ ಈಗ ಏನಾಗಿದೆ ಅಂತಂದ್ರೆ ಪೇಪರ್ನಲ್ಲಿ ಬಂದಿದೆ ಅಲ್ವಾ, ಗರಿಷ್ಠ ವಯೋಮಿತಿ 5 ವರ್ಷ, ಒಂದು ಬಾರಿಗಷ್ಟೇ ಅಂತ ಹೇಳಿದ್ದಾರೆ. ಒಂದ್ಸಲ ಮಾತ್ರ ಇದು ಅಪ್ಲೈ ಆಗುತ್ತೆ, ಪದೇ ಪದೇ ಅಪ್ಲೈ ಆಗಲ್ಲ. ಇದು ಡಿಸೆಂಬರ್ 2027ರವರೆಗೆ, ಹೌದಾ, ಡಿಸೆಂಬರ್ 31, 2027ರವರೆಗೆ ಚಾಲ್ತಿಯಲ್ಲಿರುತ್ತೆ ಅಂತ ಹೇಳಿ, ಅಂದ್ರೆ 5 ವರ್ಷ ಸಡಿಲಿಕೆಯನ್ನು ನೀಡಿದ್ದಾರೆ. ನೇಮಕಾತಿ ಬಿಕ್ಕಟ್ಟು ಶಮನಕ್ಕೆ ಕಸರತ್ತು ಅಂತ ಹೇಳಿದ್ದಾರೆ. ಇಲ್ಲಿ ಕೂಡ ನೀವು ನೋಡ್ಬೋದು, ಈಗಾಗಲೇ ನೇಮಕಾತಿ ಸಾಕಷ್ಟು ಲೇಟ್ ಆಗಿದೆ. ಸೊ ಹಾಗಾಗಿ ಹೈಕೋರ್ಟ್ ಕೂಡ ಹೇಳಿದೆ, ನೀವು 56ಕ್ಕೆ ಹೆಚ್ಚಿಸಿದ್ರೆ ಖರೆ, ಆದರೆ ಇದು ಕಾನೂನು ಸಂಕಷ್ಟ ಎದುರಾಗುತ್ತೆ. ಅದಕ್ಕೆ ನೀವು ಏನ್ ಮಾಡಿ ಅಂತಂದ್ರೆ ಅದನ್ನ 50 ಮಿತಿಯಲ್ಲೇನೆ ಇಟ್ಕೊಂಡು ನೇಮಕಾತಿ ಮಾಡಿ ಅಂತ ಹೇಳಿದ್ದಾರೆ. ಈಗ 56% ಮಾಡ್ಕೋಬೇಡಿ, ಈಗ 50%, 50% ಒಳಗೆ ನೀವು ಮೀಸಲಾತಿ ಕೊಡಿ. ಸೊ ನೇಮಕಾತಿಯನ್ನು ಮುಂದುವರ್ಸಿ ಅಂತ ಹೇಳಿದ್ದಾರೆ. ಸಚಿವ ಸಂಪುಟ ಶೀಘ್ರದಲ್ಲಿ ಅದಕ್ಕೆ ಅನುಮೋದನೆ ನೋಡಿ ಇಲ್ಲಿ ಕೊಟ್ಟಿದ್ದಾರೆ. ಸಂಪುಟದಲ್ಲಿ ಗಂಭೀರ ಸಮಾಲೋಚನೆ ಅಂತ ಕೂಡ ಕೊಟ್ಟಿದ್ದಾರೆ ನೋಡಿ. ಸಂಪುಟದಲ್ಲಿ ಇದರ ಬಗ್ಗೆ ಸರ್ಕಾರ ಗಂಭೀರ ಸಮಾಲೋಚನೆ ಮಾಡಿದೆ. ಯಾಕಂದ್ರೆ ಹೈಕೋರ್ಟ್ ಆರ್ಡರ್ ಕೊಟ್ಟಿದೆ ಅಂತಂದ್ರೆ ಗಂಭೀರ ಸಮಾಲೋಚನೆ ಮಾಡಿ ನೇಮಕಾತಿಯನ್ನು ಮುಂದುವರಿಸ್ತಕ್ಕಂಥ ಸಾಧ್ಯತೆನೇ ಬಹಳ ಇದೆ. ಸೊ ಹಾಗಾಗಿ 50% ಮೀರಬಾರದು ಅಂತ ಕೂಡ ಹೈಕೋರ್ಟ್ ಹೇಳಿದೆ. ಯಾವುದೇ ಕಾರಣಕ್ಕೂ ಕೋರ್ಟ್ ತೀರ್ಪಿನಂತೆ 50% ಮೀರುವಂತಿಲ್ಲ. ನೀವೇನ್ ಹೇಳಿದಿರಾ, 56% ಅಂತ ನೀವು ಹೇಳ್ತೀರಾ, ಆದ್ರೆ ಈಗ ಅದು ಆಗಲ್ಲ, ಕಾನೂನು ಸಂಕಷ್ಟ ಇದೆ. ಹಾಗಾಗಿ ನೀವು 50% ಮೀಸಲಾತಿ ಇಟ್ಕೊಂಡೆ ಮುಂದುವರಿಸಿ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಸುದೀರ್ಘವಾಗಿ ಇದರ ಬಗ್ಗೆ ಸಂಪುಟದಲ್ಲಿ, ಸಚಿವ ಸಂಪುಟದಲ್ಲಿ ಗುರುವಾರ ನಡೆದಂತ ಸಚಿವ ಸಂಪುಟದಲ್ಲಿ ಇದರ ಬಗ್ಗೆ ಸುದೀರ್ಘವಾಗಿ ಚರ್ಚೆಯನ್ನ ಸರ್ಕಾರ ಮಾಡಿದೆ. ಹೌದಾ? ಯಾಕಂತಂದ್ರೆ ಈಗ ನ್ಯಾಯಾಲಯಕ್ಕೆ ಉತ್ತರ ಕೊಡ್ಬೇಕಲ್ವಾ. ಸೊ ಹಾಗಾಗಿ ಇವ್ರು ನೋಡಿ ಇಲ್ಲೊಂದು ಹೇಳಿದಾರೆ ಅವರು, ಸದ್ಯಕ್ಕೆ 50% ಮಿತಿಯೊಳಗಿನ ಅಭ್ಯರ್ಥಿಗಳಿಗೆ ಮಾತ್ರ ನೇಮಕಾತಿ ಆದೇಶ ನೀಡುವುದು, ಹೆಚ್ಚುವರಿ 6% ನೇಮಕಾತಿಯನ್ನು ಸುಪ್ರೀಂ ಕೋರ್ಟ್ ಅಂತಿಮ ತೀರ್ಪು ಬರೋವರೆಗೂ ತಡೆ ಹಿಡಿಯುವುದೆಂದು ಪ್ರಸ್ತಾಪಿಸಲಾಗಿದೆ. ಅಂದ್ರೆ 50% ಏನಿದೆ ಅಲ್ಲಿವರೆಗೆ ನೇಮಕಾತಿಯನ್ನ ನಡೆಸುವುದು, ಹೌದಾ? ಇನ್ನು ಮತ್ತೆ ಅಂತಿಮ ತೀರ್ಪು ಬಂದಾಗ ಮತ್ತೆ ಅದ್ರ ಬಗ್ಗೆ ಗಮನ ಹರಿಸೋದು ಅಂತ ಹೇಳಿದ್ದಾರೆ. ಸೊ ಈ ಬಗ್ಗೆ ಸರ್ಕಾರದಲ್ಲಿ ಸ್ಪಷ್ಟ ನಿರ್ಣಯ ಆಗಬೇಕಾಗಿದೆ ಅಂತ ಕೂಡ ಹೇಳಿದ್ದಾರೆ ನೋಡಿ. ಹಾಗೆ ಆಗತ್ತೆ. ಆಮೇಲೆ ಶಿಕ್ಷಕರ ನೇಮಕಾತಿ ವೇಟೇಜ್ ಬದಲು, ಈಗ ನಾನು ಅದ್ರ ಬಗ್ಗೆ ಹೇಳಿದೆ, ಶಿಕ್ಷಕರ ನೇಮಕಾತಿ ವೇಟೇಜ್ ಬದಲು ಅಂತ ಹೇಳಿದ್ದಾರೆ. CET TET ಸೇರಿ 90 ಅಂಕ ಹಿಂಗೆಲ್ಲ ಕೊಟ್ಟಿದ್ದಾರೆ ನೋಡಿ. ಆಕ್ಷೇಪಣೆ ಕೂಡ ಅವಕಾಶವನ್ನು ಕೂಡ ನೀಡಲಾಗಿದೆ, ಹೌದಾ? ಈಗ ಮೊದಲೇ ಏನ್ ಮಾಡ್ತಾ ಇದ್ರು, CETಗೆ 35% ಹಿಡಿತಾ ಇದ್ರು. ಈಗ 70% ಅಂದ್ರೆ CETಯಲ್ಲಿ ನೀವು 70% ಮಾಡ, ಈಗ ನೀವು ಒಂದು ಏನು 100ಕ್ಕೆ 80 ಮಾರ್ಕ್ಸ್ ತೊಗೊಂಡ್ರಂದ್ರೆ ಅಥವಾ 300 ತೊಗೊಂಡ್ರೆ ಅಲ್ಲ, ನೀವು ಎಷ್ಟು ಮಾರ್ಕ್ಸ್ ತಗೋತೀರಾ ಅದ್ರ 70%. CET ನೀವು ಎಷ್ಟು ಸ್ಕೋರ್ ಮಾಡ್ತೀರಾ ಅದ್ರ 70%, ಹೌದಾ? ಆ್ಯಂಡ್ TETಯಲ್ಲಿ 20, ಹೌದಾ? TETದು ಈಗ ನೀವು ಅಲ್ಲಿ ಮೊದಲು ಎಷ್ಟು ಹಿಡಿತಿದ್ರು? 15 ಹಿಡಿತಿದ್ರು, ಈಗ 20% ಹಿಡಿತಾರೆ. D.Ed 25 ಮೊದಲು ಹಿಡಿತಿದ್ರು, ಈಗ ಜಸ್ಟ್ 8. ನೀವು ಎಷ್ಟೇ ಸ್ಕೋರ್ ಮಾಡಿದ್ರು D.Edದಲ್ಲಿ 8% ಹಿಡಿತಾರೆ. PUCಯಲ್ಲಿ ನೀವು ಎಷ್ಟೇ ಸ್ಕೋರ್ ಮಾಡಿ ಬರೀ 2%. ಆಮೇಲೆ ಈಗ 6ರಿಂದ 8ನೇ ತನಕ GPSTR ನೋಡ್ತಾರೆ. CETಯಲ್ಲಿ 35% ಮೊದಲಿತ್ತು, ಈಗ ಎಷ್ಟಾಗಿದೆ? CETಯಲ್ಲಿ 70% ಹಿಡಿತಾರೆ, 70%. ಆ್ಯಂಡ್ ಇನ್ನೊಂದು ಏನು ಅಂತಂದ್ರೆ TETಯಲ್ಲಿ ಮೊದಲು 15% ಹಿಡಿತಿದ್ರು, ಈಗ 20%. B.Ed ಮೊದಲು 25 ಹಿಡಿತಿದ್ರು, ಈಗ ಜಸ್ಟ್ 2%. ಪದವಿಯಲ್ಲಿ ನೀವು 25% ಹಿಡಿತಿದ್ರು, ಈಗ 8. ಅಂದ್ರೆ ಇಲ್ಲಿ ಟೋಟಲ್ ಏನು ಹೇಳಕ್ ಹೊಂಟಿದ್ದಾರೆ ಅಂತಂದ್ರೆ ನೀವು CETಯಲ್ಲಿ ಜಾಸ್ತಿ ಮಾಡಲೇಬೇಕು. ನೋಡಿ, 70% ಇದೆ, 70% CET ಹಿಡಿತಾರೆ, TETಯಲ್ಲಿ 20% ಮಾಡಿದ್ದಾರೆ. ಸೊ ಇದು ಮೇಜರ್ ನಿಮಗೆ 70 + 20 90% ಇಲ್ಲೇ ಆಯ್ತು. ನಿಮಗೆ B.Ed ಮತ್ತೆ ಯಾವ್ದದು ಈ ಡಿಗ್ರಿ ಜಾಸ್ತಿ ಕನ್ಸಿಡರ್ ಆಗಲ್ಲ, 2% 8%. ಸೊ ಹಾಗಾಗಿ ನೀವು CET ಹತ್ರ ಜಾಸ್ತಿ ಗಮನ ಕೊಡಲೇಬೇಕಾಗತ್ತೆ. ಸೊ ಅದನ್ನು ನೀವು ಗಮನ ಹರಿಸ್ಬೇಕು. ಆಮೇಲೆ ಈಗ ತಾನೇ ಹೇಳಿದೆ, ನೇಮಕಾತಿಗೆ 5 ವರ್ಷ ಸಡಿಲಿಕೆ, ವಯೋಮಿತಿ ಸಡಿಲಿಕೆ ಅಂತ ಹೇಳಿದ್ದಾರೆ. ಸೊ 5 ವರ್ಷ ಇದು ಬಹಳ ಗುಡ್ ನ್ಯೂಸ್ ನಿಮಗೆ. 5 ಇಯರ್ಸ್ ರಿಲ್ಯಾಕ್ಸೇಷನ್ ಅದು ತುಂಬಾ ಗುಡ್ ನ್ಯೂಸು. ಅಂದ್ರೆ ಈಗ ನೋಡಿ, ಜನರಲ್ದವ್ರಿಗೆ ಮೊದಲು 40 ಇಯರ್ಸ್ ಇತ್ತು, ಈಗ 45 ಆಗುತ್ತೆ. OBC ಅವ್ರಿಗೆ ಮೊದಲೇ ಎಷ್ಟಿತ್ತು? 43 ಏನಾಯ್ತು, ಈಗ 48 ಆಗಿದೆ ಅಲ್ವಾ? ಆ್ಯಂಡ್ SC ST category ಒಂದರ್ಗಂತೂ 50 years, 50 ವರ್ಷ ತನಕ ನೀವು ಏನು ಅರ್ಜಿಯನ್ನ ಸಲ್ಲಿಸ್ಬೋದು, ಹೌದಾ? ಸೊ ಇಲ್ಲೆಲ್ಲ ಕೊಟ್ಟಿದ್ದಾರೆ ನೋಡಿ, 5-5 ವರ್ಷ ಜಾಸ್ತಿ ಆಗಿದೆ. ಇದು ಒಳ್ಳೆ ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಇದು ಏನಂತಂದ್ರೆ ಡಿಸೆಂಬರ್ 2027 ಒಂದ್ಸಲ ಮಾತ್ರ ಅಪ್ಲೈ ಆಗುತ್ತೆ, ನೆನ್ಪಿಟ್ಕೊಳ್ಳಿ. ನೀವು 2-3 ಅಪ್ಲಿಕೇಶನ್ ಹಾಕಿ ಎಲ್ಲಕ್ಕೂ ಅಪ್ಲೈ ಆಗಲ್ಲ ನಡೆಯಲ್ಲ, ಒಂದ್ಸಲ ಮಾತ್ರ ಇದು ಅಪ್ಲೈ ಆಗುತ್ತೆ. ಆಮೇಲೆ ಸತ್ಯಸಾಯಿ ಮಂದಿರ ಅಂತ ಹೇಳಿದ್ದಾರೆ, ಸತ್ತಾಪುರ್ ರೋಡ್, ಧಾರವಾಡ. ಇಲ್ಲಿ ಕೂಡ ಸಾಕಷ್ಟು ಇಂಗ್ಲೀಷ್ ಇದೆ, ಎಲ್ಲ ಎಲ್ಲ ಇದೆ ನೋಡಿ, ಅಡ್ವರ್ಟೈಸ್ ಹಾಕಿ. ಆ್ಯಂಡ್ ಇನ್ನೊಂದು ಇದು ಯಾವುದಿದು, ನಿಪ್ಪಾಣಿಯಲ್ಲಿ ಕೂಡ ಸಾಕಷ್ಟು ಪೋಸ್ಟ್ಗಳಿದಾವೆ, ಇಂಟ್ರೆಸ್ಟ್ ಇದ್ದರೆ ಟ್ರೈ ಮಾಡ್ಬೋದು. ನೆಕ್ಸ್ಟು ಇಲ್ಲಿ ಕೂಡ ಯಾವುದೋ ಒಂದು ಪೋಸ್ಟ್ಗಳು ಕರೆದಿದ್ದಾರೆ, ನೋಡ್ಕೊಳ್ಳಿ, ಇಂಟ್ರೆಸ್ಟ್ ಇದ್ದರೆ ಅಪ್ಲೈ ಮಾಡಿ. ಆ್ಯಂಡ್ ಮುಧೋಳ ರಾಯಲ್ ಸ್ಕೂಲ್ ಅಂತ ನೋಡಿ, ಇದು ಮುಧೋಳ ರಾಯಲ್ ಸ್ಕೂಲ್ ಅಂತ ಹೇಳಿದ್ದಾರೆ. ಸೊ ವಾಕ್ ಇನ್ ಇಂಟರ್ವ್ಯೂ ಅದು ಕೊಟ್ಟಿದ್ದಾರೆ. ಇಂಟರ್ವ್ಯೂ ಬಂದ್ಬಿಟ್ಟು 4-1 ಇದೆ.
ಅಂಡ್ ಕರಡು ನಿಯಮಗಳು ಬಂದಿದ್ದಾವೆ ಈಗಾಗಲೇ, ನಿಮ್ಗೆ ಗೊತ್ತಿದೆ. ಸೊ ಇಲ್ಲಿ ಕೂಡ ಎಲ್ಲ ಪೇಪರ್ಗಳು ಕೂಡ ಇದ್ರ ಬಗ್ಗೆ ಪ್ರಕಟ ಆಗಿದೆ. ಉದ್ಯೋಗಾಕಾಂಕ್ಷಿಗಳಿಗೆ ಏನು ಅಂತಂದ್ರೆ 5 ವರ್ಷ ವಯೋಮಿತಿಯನ್ನ ಸಡಿಲಿಕೆಯನ್ನ ಮಾಡಿದ್ದಾರೆ. ಇಲ್ಲೇ ಹೇಳಿದಾರೆ ನೋಡಿ, ಉದ್ಯೋಗಾಕಾಂಕ್ಷ 50 ಮೀಸಲಾತಿ ನಂತರ ನೇಮಕ ಆರಂಭಿಸಿ. ಇದು ಉದ್ಯೋಗಾಕಾಂಕ್ಷ ವಾದ ಅಲ್ಲ, ಕೋರ್ಟ್ ಕೂಡ ಹಾಗೆ ಹೇಳಿದೆ. ಇಲ್ಲಿ ಪೇಪರ್ದಲ್ಲಿ ಕೊಟ್ಟಿದ್ದಾರೆ ಅವರು ಉದ್ಯೋಗಾಕಾಂಕ್ಷಿಗಳ ವಾದ ಏನು ಅಂತ ಕೊಟ್ಟಿದ್ದಾರೆ. ಸೊ ಅಂದ್ರೆ ಕೋರ್ಟ್ ಕೂಡ ಅದನ್ನೇ ಹೇಳಿದೆ, ನೀವು 50% ಮೀಸಲಾತಿ ಪ್ರಕಾರ ನೀವು ನೇಮಕವನ್ನು ಆರಂಭಿಸಿ, ಆಮೇಲೆ ಅದು ಮಾನ್ಯತೆ ಸಿಕ್ಕಾಗ ನೋಡೋಣ ಅಂತ ಹೇಳಿದ್ದಾರೆ. ಕಾಲಹರಣ ಮಾಡಬಾರ್ದು ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಶೀಘ್ರದಲ್ಲಿ ಅದ್ರ ಬಗ್ಗೆ ಮಾಹಿತಿ ಹೊರಬೀಳುತ್ತೆ. ಆಮೇಲೆ ನೇಮಕಾತಿಗಾಗಿ 5 ವರ್ಷ ಏನು ಸಡಿಲಿಕೆಯನ್ನು ಮಾಡಿದ್ದಾರೆ. ಇಲ್ಲಿ ಕೂಡ ಹೈರಿಂಗ್ ಅಂತ ಕೊಟ್ಟಿದ್ದಾರೆ ನೋಡಿ, ಕೆಮಿಸ್ಟ್ರಿ, ಮ್ಯಾಥ್ಸ್ ಎಲ್ಲ ಕೊಟ್ಟಿದ್ದಾರೆ. ಇನ್ನು ಇಲ್ಲಿ ಒಂದು ಲೆಕ್ಕಾಚಾರ ಇದೆ, PSTR ಪದವೀಧರ ಇದೆಲ್ಲ ಕೊಟ್ಟಿದ್ದಾರೆ. CN ರೂಲ್ಗಳು ಪ್ರಕಟ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಕೂಡ ಅದನ್ನೇ ಕೊಟ್ಟಿದ್ದಾರೆ ನೋಡಿ, CET 70%, TET 20, PUC 8, D.Ed 2%, GPS ಇದು ಯಾವ್ದಿದು PSTRದಲ್ಲಿ, ಹೌದಾ, ಪ್ರೈಮರಿ ಸ್ಕೂಲ್ ಟೀಚರ್ಸ್. ಇನ್ನು GPSTRದಲ್ಲಿ ಏನಾಗುತ್ತೆ, ಗ್ರಾಜುಯೇಟ್ ಪ್ರೈಮರಿ ಸ್ಕೂಲ್ ಟೀಚರ್ಸ್ ಏನಾಗುತ್ತೆ, CETಯಲ್ಲಿ 70% ಆಗುತ್ತೆ, TET 20, degree 80%, B.Ed 2%. So ಈಗ ಬ್ಯಾಕಪ್ಪು ಸ್ಕೋರನ್ನು 10%ಗೆ ಇಳಿಸಲಾಗಿದೆ ಅಂತ ಹೇಳಿದ್ದಾರೆ. ಆ್ಯಂಡ್ ಇಲ್ಲಿ ಕೂಡ ಅದ್ರ ಬಗ್ಗೆ ನೀವು ನೋಡ್ಬೋದು, ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಅದನ್ನೇ ಕೊಟ್ಕೊತ ಹೋಗಿದ್ದಾರೆ. ಅದನ್ನ ಡಿಟೇಲ್ ಆಗಿ ಹೇಳಿದ್ದೀವಿ ಅಲ್ಲೇ ಅಷ್ಟೇ, ಅವ್ರು ಕೊಟ್ಟಂಥದನ್ನ ಇಲ್ಲ ಇನ್ ಡಿಟೇಲ್ ಆಗಿ ತೋರಿಸಿದ್ದೀನಿ. ಒಟ್ಟಿನಲ್ಲಿ ಇಲ್ಲಿ ಇಷ್ಟೆಲ್ಲ ನೋಡಿದಾಗ ಒಂದು ಏನು ಅನ್ಸುತ್ತೆ ಅಂತಂದ್ರೆ 70% CET, 20% TET, degree 8%, 2% B.Ed. ಅಂದರೆ ಇಲ್ಲಿ ಏನು CETನೇ ಮೇನ್ ಅಂತ ಹೇಳ್ಬೋದು, ಹೌದಾ? ಇಲ್ಲಿ ಗ್ರಾಫಿಕಲಿ ತೋರಿಸಿದ್ದಾರೆ ನೋಡಿ, ಗ್ರಾಫಿಕಲಿ. ಇನ್ನು ಪ್ರಾಥಮಿಕ PSTR, ಹೌದಾ, ಇಲ್ಲಿ ಕೂಡ ನಿಯಮಗಳ ಪ್ರಕಟಣೆ ಆಗಿದೆ ಅಂತ ಹೇಳಿದ್ದಾರೆ. ಸೊ ಕರಡು ನಿಯಮಗಳು ಅಧಿಕೃತವಾಗಿ ಪ್ರಕಟವಾಗಿವೆ. ಇನ್ನು ಸಂಗನ ಬಸವ ಅಂತ ಹೇಳಿದ್ದಾರೆ, ಇದು ವಿಜಯಪುರದಲ್ಲಿದೆ, ಇದು ವಿಜಯಪುರ. ಇಲ್ಲಿ ಕೂಡ ಸಾಕಷ್ಟು ಪೋಸ್ಟ್ಗಳಿದಾವೆ, ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ಟ್ರೈ ಮಾಡ್ಬೋದು ನೋಡಿ, ಎಲ್ಲ ಪೋಸ್ಟ್ಗಳಿದಾವೆ. ಇದ್ರ ಇಂಟರ್ವ್ಯೂ ಬಂದ್ಬಿಟ್ಟು ಫೆಬ್ರವರಿ 1 ಇದೆ ನೋಡಿ, ಸಂಡೇ 10 ಗಂಟೆಗಿದೆ. ಯಾರಾದರೂ ಇಂಟ್ರೆಸ್ಟ್ ಟ್ರೈ ಮಾಡ್ಬೋದು. ಆಮೇಲೆ ಸಾಕಷ್ಟು ಕಾಂಟ್ಯಾಕ್ಟ್ ನಂಬರ್ಸ್ ಕೂಡ ಇದಾವೆ ನೋಡಿ, ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ಟ್ರೈ ಮಾಡಿ.
ರೋಟ್ರಿ ಅಂತ ಮೂಡುಬಿದಿರೆ ಅಂತ ನೋಡಿ, ರೋಟ್ರಿ ಇಲ್ಲೂ ಕೂಡ ಸಾಕಷ್ಟು ಪೋಸ್ಟ್ಗಳಿದಾವೆ. ಇನ್ನು ಇನ್ನೊಂದಿದೆ KSCCF FDA post ನೀವು ಹಾಕೋರಿದ್ರೆ ಅಂದ್ರೆ ಬಹಳ ನೋಡಿ, ಗೌರ್ಮೆಂಟ್ ಜಾಬ್ ಕರೆದಿದ್ದಾರೆ ಇದು ಆಲ್ರೆಡಿ. FDA ಪ್ರಥಮ ದರ್ಜೆ ಸಹಾಯಕರು. ಟೋಟಲ್ ನಿಮಗೆ 34 ವೇಕೆನ್ಸೀಸ್ ಇದಾವೆ. ಉದ್ಯೋಗ ಸ್ಥಳ ಬೆಂಗಳೂರು, ಗೌರ್ಮೆಂಟ್ ಜಾಬ್ ಇದು, ಹೌದಾ? ಪ್ರಥಮ ದರ್ಜೆ ಸಹಾಯಕರು ಅಂತೇಳಿ KSCCF, ಹೌದಾ? ಸೊ ಸಂಬಳ 19,950 ರೂಪಾಯಿಂದ 5,26,500 ಅಂತ ಹೇಳಿದ್ದಾರೆ. ಇದರಲ್ಲಿ ಮೂರು ಟೈಪ್ ಇರುತ್ತೆ. ಏನು ಅಂತಂದ್ರೆ ಒಂದು ಲಿಖಿತ ಪರೀಕ್ಷೆ ಇರ್ತದೆ ಮೊದಲನೇದು, ಎರಡನೇದು ಇಂಟರ್ವ್ಯೂ ಇರುತ್ತೆ, ನೆಕ್ಸ್ಟ್ ಆಯ್ಕೆ ಇರುತ್ತೆ, ಪ್ರೋಸೆಸ್, ಹೌದಾ? ಮೂರು ಪ್ರೊಸೆಸ್ ಇರುತ್ತೆ ನಿಮಗೆ. ಏನು ರಿಟರ್ನ್ ಟೆಸ್ಟ್ ಇರುತ್ತೆ, ಮತ್ತೆ ಇಂಟರ್ವ್ಯೂ ಇರುತ್ತೆ, ಮತ್ತೆ ಆಯ್ಕೆ ಇರುತ್ತೆ. ಸೊ ಶೈಕ್ಷಣಿಕ ಅರ್ಹತೆ ಬಂದ್ಬಿಟ್ಟು 12th diploma ಅಥವಾ ಪದವಿ ಪೂರ್ಣಗೊಳಿಸಿರ್ಬೇಕು ಅಂತ ಕೊಟ್ಟಿದ್ದಾರೆ. ಅರ್ಜಿ ಸಲ್ಲಿಕೆ ಯಾವಾಗ ಆರಂಭ ಅಂತ ಹೇಳಿದ್ರೆ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, 9/1/2026. ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕ ಫೆಬ್ರವರಿ 7, 2026. SC ST ಅವರಿಗೆ ಕ್ಯಾಟಗರಿ 1, PWD ಅವರಿಗೆ 500 ರೂಪಾಯಿ ಅರ್ಜಿ ಶುಲ್ಕ ಇದೆ. ಇತರೆ ಅಭ್ಯರ್ಥಿಗಳಿಗೆ 1,000 ರೂಪಾಯಿ ಅರ್ಜಿ ಇದೆ ನೋಡಿ. 18ರಿಂದ 35 ವರ್ಷ ಅಂತ ಹೇಳಿದ್ದಾರೆ. SC ST category 1 5 ವರ್ಷ ಸಡಿಲಿಕೆ ಅಂತ ಕೊಟ್ಟಿದ್ದಾರೆ, ಹೌದಾ? ಸೊ ಅಧಿಕೃತ ವೆಬ್ಸೈಟ್ ಕೂಡ ಇದೆ. ಈ ವೆಬ್ಸೈಟ್ಗೆ ಹೋಗಿ ನೀವು ಹೆಚ್ಚಿನವರನ್ನು ಅರ್ಜಿ ಸಲ್ಲಿಸೋ ಭೇಟಿ ನೀಡಿ ಅಂತ ಹೇಳಿದ್ದಾರೆ. ಈ ವೆಬ್ಸೈಟ್ ನೆನ್ಪಿಟ್ಕೊಳ್ಳಿ, ksccsf.org. ಈ ವೆಬ್ಸೈಟ್ಗೆ ಹೋಗಿ ಹೆಚ್ಚಿನ ವಿವರವನ್ನು ಪಡ್ಕೋಬಹುದು. ಇನ್ನು ವೇಮನ ಅಕಾಡೆಮಿ ಅಂತ ಕೊಟ್ಟಿದ್ದಾರೆ, ಇಲ್ಲಿ ಕೂಡ ರಿಕ್ರೂಟ್ಮೆಂಟ್ ಇದೆ ನೋಡಿ. ನೆಕ್ಸ್ಟ್ ಡೆಲ್ಲಿ ಪಬ್ಲಿಕ್ ಸ್ಕೂಲ್ ಅಂತೆ, ವಿಜಯಪುರ ಅಂತೆ. ಇಲ್ಲಿ ಸಾಕಷ್ಟು ಪ್ರೀ ಪ್ರೈಮರಿ ಟೀಚರ್ಸ್ ಎಷ್ಟೊಂದಿದೆ ನೋಡಿ. ಕಾಲ್ಫಾರ್ಮ್ ಹೋಗಾರ್ ಕಡಿಮೆ ಅದ ಅಷ್ಟೇ. TGT, physical educator, music, art ಎಲ್ಲ ಇದೆ ನೋಡಿ. ಇದ್ರದ್ದು ಇಂಟರ್ವ್ಯೂ ಬಂದು ಅಲ್ಲ, ಅಪ್ಲೈ ಮಾಡೋದು ಯಾವಾಗ ಅಂತಂದರೆ 31ರ ಒಳಗಾಗಿ ಅಪ್ಲೈ ಮಾಡಬೇಕು. ಇದೇ ತಿಂಗಳ 31ರ ಒಳಗಾಗಿ ಅಪ್ಲೈ ಮಾಡಬೇಕು. ಇನ್ನು 50% ಮೀಸಲಲ್ಲಿ ಹುದ್ದೆ ನೇಮಕಕ್ಕೆ ಅರ್ಜಿ ಹೈಕೋರ್ಟ್ ಒಪ್ಪಿಗೆಯನ್ನು ಸೂಚಿಸಿದೆ ಅಂತ ಹೇಳಿದ್ದಾರೆ ನೋಡಿ. ಹೈಕೋರ್ಟ್ ಒಪ್ಪಿಗೆಯನ್ನು ಸೂಚಿಸಿದೆ. 50% ಎಲ್ಲ ನೀವು ನೇಮಕಾತಿ ಮಾಡಿ ಯಾಕೆ ವೇಟ್ ಮಾಡ್ತಿದ್ದೀರಾ ಅಂತ ಕೇಳ್ತಾ ಇದ್ದಾರೆ ಅವರು. 50% ಮಾಡಿ ಅಲ್ವಾ ನೀವು, 56 ಆಮೇಲೆ ನೋಡ್ಕೊಳೋಣ, ಹೌದಾ? ಸೊ ಈಗ 50% ಮಾಡಿ ಅಂತ ಹೇಳ್ತಾ ಇದ್ದಾರೆ. ಸೊ ಇದರ ವಿಚಾರಣೆ ಮತ್ತೆ ಫೆಬ್ರವರಿ 12ಕ್ಕೆ ಮುಂದೂಡಿದೆ ಅಂತ ಹೇಳಿದ್ದಾರೆ. ಸೊ ನೋಡೋಣ ಸರ್ಕಾರ ಏನು ತೀರ್ಮಾನ ಕೊಡುತ್ತೆ. ಇನ್ನು ಸ್ಟಾಫ್ ರಿಕ್ರೂಟ್ಮೆಂಟ್ ನೋಟಿಫಿಕೇಶನ್ ಅಂತ ಹೇಳಿದ್ದಾರೆ. ಇಲ್ಲಿ ಹೆಡ್ ಮಾಸ್ಟ್ರು ಎಲ್ಲ ಬರ್ತಾರೆ ನೋಡಿ.
ಟ್ರೈ ಮಾಡಿ, ಕಾಂಟ್ಯಾಕ್ಟ್ ನಂಬರ್ಸ್ ಕೂಡ ಇದೆ. TET pass ಆಗದವ್ರಿಗೂ ಕೂಡ ಗುಡ್ ನ್ಯೂಸ್ ಇದೆ ನೋಡಿ. TET pass ಆಗದವರಿಗೂ ಕೂಡ ಗುಡ್ ನ್ಯೂಸ್ ಇದೆ ಅಂತ ಹೇಳ್ತಾರೆ. ಏನು ಅಂತಂದ್ರೆ, ಶಾಲಾ ಶಿಕ್ಷಣ ಇಲಾಖೆ ಕಮಿಷನರ್ ಅವರನ್ನು ಭೇಟಿಯಾದಾಗ ಮತ್ತೊಮ್ಮೆ KTET ಮಾಡುವ ಪ್ರಸ್ತಾವನೆ ಇಲಾಖೆ ಮುಂದೆ ಇದೆ ಅಂತ ಹೇಳಿದ್ದಾರೆ. ನೋಡಿ, ಈಗ ಏನಾಗುತ್ತೆ ಅಂತಂದ್ರೆ, KTET ಈಗ ಯಾರು ಪಾಸ್ ಆಗಿಲ್ಲ ಅವ್ರಿಗೂ ಕೂಡ ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಮತ್ತೊಂದು KTETನ ಮಾಡ್ತೀವಿ ಅಂತ ಹೇಳಿದ್ದಾರೆ. 99.99% ಬರುವ 2026 ಮೇ ತಿಂಗಳಲ್ಲಿ ಮತ್ತೊಂದು KTET ನಡೆಯಲಿದೆ. ಮೇ ತಿಂಗಳಲ್ಲಿ, ಇದೇ ವರ್ಷದ ಮೇ ತಿಂಗಳಲ್ಲಿ ಮತ್ತೊಂದು ಕರ್ನಾಟಕ TET ನಡೆಯಲಿದೆ ಅಂತ ಹೇಳ್ತಾರೆ. ಇನ್ನು ಸೂರತ್ ಕಲ್ ಅಂತೆ ಮೀಡಿಯಂ ಸ್ಕೂಲು, ಇಲ್ಲಿ ಕೂಡ ಸಾಕಷ್ಟು ಪೋಸ್ಟ್ ಇದಾವೆ, ನೋಡ್ಬೋದು. ಸೊ ಫೆಬ್ರವರಿ 10ರೊಳಗಾಗಿ ಅರ್ಜಿಯನ್ನು ಸಲ್ಲಿಸಬೇಕು. KLE school Kundgol cross ಅಂತೆ, ಇಲ್ಲಿ ಕೂಡ ಸಾಕಷ್ಟು ಪೋಸ್ಟ್ಗಳು ಕರೆದಿದ್ದಾರೆ. ಒಂದು ಕಾಂಟ್ಯಾಕ್ಟ್ ನಂಬರ್ ಕೂಡ ಇದೆ, ಟ್ರೈ ಮಾಡಿ. Sacred Heart Girls High School ಅಂತ ಹೇಳಿದ್ದಾರೆ, ಬೆಂಗಳೂರು ಅಂತೆ. ಇಲ್ಲಿ ಕೂಡ ಪೋಸ್ಟ್ ಗ್ರಾಜುಯೇಟು ಗ್ರಾಜುಯೇಟು ಏನೇನು ಕೊಟ್ಟಿದ್ದಾರೆ ನೋಡಿ. 27ರ ಒಳಗಾಗಿ ಅರ್ಜಿಯನ್ನು ಸಲ್ಲಿಸಬೇಕಂತೆ. ವಿದ್ಯಾ ಫಸ್ಟ್ ಗ್ರೇಡ್ ಕಾಲೇಜ್ ಅಂತ, ಇಲ್ಲಿ ಕೂಡ ಸಾಕಷ್ಟು ಪೋಸ್ಟ್ ಇದಾವೆ. ಖಾಲಿ ಹುದ್ದೆ ವರ್ಷದಿಂದ ವರ್ಷಕ್ಕೆ ಏರಿಕೆ ಅಂತ ಹೇಳಿದ್ದಾರೆ ನೋಡಿ, ಎಲ್ಲ ಕಡೆ ಕೊಟ್ಟಿದ್ದಾರೆ. ಖಾಲಿ ವರ್ಷದಿಂದ ವರ್ಷಕ್ಕೆ ಏರಿಕೆ. ಶಾಲಾ ಶಿಕ್ಷಣ ಮತ್ತು ಏನದು ನೋಡಿ, 1000ಕ್ಕೆ ಮೇಲ್ಪಟ್ಟು ಖಾಲಿ ಇರೋ ಹುದ್ದೆಗಳ ಇಲಾಖೆ ಕೊಟ್ಟಿದ್ದಾರೆ. ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ ಅಂತ ಕೊಟ್ಟಿದ್ದಾರೆ ನೋಡಿ. 79,694 ಹುದ್ದೆಗಳು ಖಾಲಿ ಇದಾವೆ. ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆಯಲ್ಲಿ 79,694 ಹುದ್ದೆಗಳು ಖಾಲಿ ಇದಾವೆ. ಇನ್ನು ಇಲ್ಲಿ ಕೂಡ ಪೋಸ್ಟ್ಗಳು ಕರೆದಿದ್ದಾರೆ ನೋಡಿ. KSCCF ನಿಂದ ವಿವಿಧ ಹುದ್ದೆಗಳ ಅರ್ಜಿ ಆಹ್ವಾನ ಅಂತ ಹೇಳಿದ್ದಾರೆ. ಕೊನೆ ತನಕ ಅದಕ್ಕೆ ನೋಡಂತ ಹೇಳಿದ್ದು. 34 ಹುದ್ದೆಗಳಿದಾವೆ, 21,000ದಿಂದ 52,650ಕ್ಕೆ ಅಂತ ಹೇಳಿದ್ದಾರೆ. KSCCF ಅಂತಂದ್ರೆ ಕರ್ನಾಟಕ ರಾಜ್ಯ ಸಹಕಾರಿ ಗ್ರಾಹಕ ಒಕ್ಕೂಟ ಲಿಮಿಟೆಡ್ ಅಂತ ಹೇಳಿದ್ದಾರೆ. ಇಲ್ಲಿ ಯಾವ ಅಂತಂದ್ರೆ ಕ್ಲರ್ಕು, ಸೇಲ್ಸು, ಅಸಿಸ್ಟೆಂಟು ಅಂತ ಹೇಳಿದ್ದಾರೆ. ಆಸಕ್ತರು ಈ ಕೆಳಗಿನ ಲಿಂಕ್ ಮೂಲಕ ಅರ್ಜಿಯನ್ನು ಸಲ್ಲಿಸಬಹುದು. ಲಿಂಕ್ ಕೂಡ ಇಲ್ಲಿದೆ ನೋಡಿ. ಇದು ನೋಡಿ, ನೀವು ಗೂಗಲ್ ಟೈಪ್ ಮಾಡಿ ಬಂದ್ಬಿಡುತ್ತೆ. ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಕೆ ಆರಂಭ 9 ಜನವರಿ. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ 7 ಫೆಬ್ರವರಿ. ಶುಲ್ಕ ಪಾವತಿಗೆ ಕೊನೆಯ ದಿನಾಂಕ 7 ಫೆಬ್ರವರಿ ಅಂತ ಹೇಳಿದ್ದಾರೆ. ಪರೀಕ್ಷಾ ದಿನಾಂಕ ಶೀಘ್ರವೇ ಪ್ರಕಟ ಆಗುತ್ತೆ ಅಂತ ಹೇಳಿದ್ದಾರೆ. SC STದವ್ರಿಗೆ 500 ರೂಪಾಯಿ ಇದೆ, ಉಳಿದವ್ರಿಗೆ 1000 ರೂಪಾಯಿ ಇದೆ. 34 ಹುದ್ದೆಗಳು ಅಂತ ಹೇಳಿದ್ದಾರೆ.
ಆ್ಯಂಡ್ ವಯೋಮಿತಿ 18 ವರ್ಷ ಕನಿಷ್ಠ, 35 ವರ್ಷ ಗರಿಷ್ಠ ಅಂತ ಹೇಳಿದ್ದಾರೆ. ಎಲ್ಲ ಡೀಟೇಲ್ ಆಗಿ ಕೊಟ್ಟಿದ್ದಾರೆ, ಓದ್ಕೊಳ್ಳಿ. ಆಯ್ಕೆ ಪ್ರಕ್ರಿಯೆ ಏನಿರ್ತದೆ? ಲಿಖಿತ ಪರೀಕ್ಷೆ ಇರ್ತದೆ, ಸಂದರ್ಶನ ಇರುತ್ತೆ. ಸೊ ಯಾವ ರೀತಿ ಅರ್ಜಿ ಹಾಕಬೇಕು ಅಂತೆಲ್ಲ ಕೊಟ್ಟಿದ್ದಾರೆ ಇಲ್ಲೆಲ್ಲ. ಫೋಟೋ, ದಾಖಲೆಗಳನ್ನ ಅಪ್ಲೋಡ್ ಮಾಡಬೇಕು, ನಿಮ್ಮ ವರ್ಗಕ್ಕೆ ಅರ್ಜಿ ಶುಲ್ಕನ ಪಾವತಿಸಬೇಕು, ಸಬ್ಮಿಟ್ ಬಟನ್ ಅನ್ನು ಕ್ಲಿಕ್ ಮಾಡಬೇಕು ಅಂತ ಹೇಳಿದ್ದಾರೆ. ಸೊ ಈ ರೀತಿ ಕೊಟ್ಟಿದ್ದಾರೆ. ಸೊ ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ಅರ್ಜಿಯನ್ನು ಹಾಕ್ಬೋದು. ಸೊ ಇಷ್ಟು ಇವತ್ತಿನ ಒಂದು ವಿಷಯ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಲೈಕು ನಮಗೆ ಎಷ್ಟೊಂದು ಪ್ರೋತ್ಸಾಹ ಕೊಡುತ್ತೆ. ಹೊಸ ಹೊಸ ವಿಷಯಗಳನ್ನ ಎಷ್ಟೆಲ್ಲ ತಂದಿರ್ತೀವಿ. ಸೊ ದಯವಿಟ್ಟು ಲೈಕ್ ಮಾಡಿ. ಇನ್ನೂ ಇಷ್ಟ ಆದರೆ ದಯವಿಟ್ಟು.